ಇನ್ನು ಈ Nagamangala ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಪ್ರಾಥಮಿಕ ವರದಿ ಈಗ ಸದ್ಯಕ್ಕೆ ಸಲ್ಲಿಕೆಯಾಗಿದೆ. Nagamangala ಕೋಮು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಪ್ರಾಥಮಿಕ ವರದಿ ಸಲ್ಲಿಕೆಯಾಗಿದೆ. ಇದರಲ್ಲಿ ಇನ್ಸ್ಪೆಕ್ಟರ್ ಮತ್ತು ಡಿವೈಎಸ್ಪಿ ನಿರ್ಲಕ್ಷ್ಯದ ಬಗ್ಗೆ ಉಲ್ಲೇಖವಾಗಿದೆ. ಸ್ಥಳೀಯ ಪೊಲೀಸರಿಗೆ ಮೆರವಣಿಗೆ ಬಗ್ಗೆ ಮಾಹಿತಿ ಇತ್ತು. ಮಾಹಿತಿ ಇದ್ರೂ ಅಲರ್ಟ್ ಆಗಿಲ್ಲ ಪೊಲೀಸರು. ಗುಂಪುಗೂಡಿದ್ರೂ ಕೂಡ ಕೈ ಕಟ್ಟಿ ಕುಳಿತಿತ್ತು ಖಾಕಿ. ಗಲಭೆಯಲ್ಲಿ ಸ್ಥಳೀಯರು ಬಿಟ್ಟು ಹೊರಗಿನವರು ಇರಲಿಲ್ಲ ಅಂತ ಸರ್ಕಾರಕ್ಕೆ ಸಲ್ಲಿಸಿದ ಪ್ರಾಥಮಿಕ ವರದಿಯಲ್ಲಿ ಉಲ್ಲೇಖವಾಗಿದೆ. ಹಾಗಾದ್ರೆ ಇವರಿಬ್ಬರು ಯಾರು? ಯೂಸುಫ್ ಮತ್ತು ನಾಜಿರ್ ಹೊರಗಿನವರೇ ತಾನೆ, ಕೇರಳದವರು. ಬರಿಬೇಕಲ್ಲ ಅದನ್ನ ಪ್ರಾಥಮಿಕ ವರದಿಯಲ್ಲಿ, ಇವರು ಕೇರಳದವರು ಅಂತ. ಹೌದು, ಕೇರಳದವರು ಎಲ್ಲ ಕಡೆ ಇದ್ದಾರೆ. ಇವಾಗ ಬೆಂಗಳೂರಿನಲ್ಲೂ ಕೇರಳದವರು ಇದ್ದಾರೆ, ಬೇಕರಿ ಇಟ್ಕೊಂಡಿದ್ದಾರೆ, ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿದ್ದಾರೆ. ಅದೇ ಥರ ಅವರು ಇಟ್ಕೊಂಡಿರ್ಬೋದು. ಬಟ್ ಅವ್ರನ್ನ ಸ್ಥಳೀಯರು ಅಂತ ಹೆಂಗೆ ಕನ್ಸಿಡರ್ ಮಾಡ್ತೀರಾ? ಜೊತೆಗೆ ಇವರಿಗೆ ಎಲ್ಲ ಗೊತ್ತಿತ್ತು, ಮೆರವಣಿಗೆ ಬಗ್ಗೆ ಗೊತ್ತಿರಲಿಲ್ವಾ? ಪರ್ಮಿಷನ್ನೇ ತಗೊಂಡಿದ್ರು ಮೆರವಣಿಗೆಗೆ. ಕಳೆದ ವರ್ಷ ಇಲ್ಲಿ ಗಲಾಟೆ ಆಗಿದೆ, ಹಾಗಾಗಿ ಪೊಲೀಸರು ಎಚ್ಚೆತ್ಕೊಂಡು ಹೆಚ್ಚುವರಿ ಫೋರ್ಸ್ಗಳನ್ನ ಡೆಪ್ಲಾಯ್ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಂಡಿಲ್ಲ. ಅದೇ ಇನ್ಸ್ಪೆಕ್ಟರ್ ಮತ್ತು ಡಿವೈಎಸ್ಪಿ ಅವರ ನಿರ್ಲಕ್ಷ್ಯ. ಹಾಗಾಗಿನೇ ಇನ್ಸ್ಪೆಕ್ಟರ್ ಈಗ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು. ಜೊತೆಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಇದೆ ಇದರಲ್ಲಿ, ಇಂಟೆಲಿಜೆನ್ಸ್ ಅವರ ಫೇಲ್ಯೂರ್ ಇದೆ, ಪೊಲೀಸ್ ಇಲಾಖೆಯವರ ಫೇಲ್ಯೂರ್ ಇದೆ. ಅದೆಲ್ಲ ಕಾರಣದಿಂದಾಗಿ ಇಷ್ಟೆಲ್ಲ ಗಲಾಟೆಯಾಗಿ ಕೋಟಿ ಕೋಟಿ ನಷ್ಟ ಆಗಿದೆ. ಯಾರು ತುಂಬಿಕೊಡೋರು? ಪರಿಹಾರ ಕೊಡ್ತಾರೆ ಇವರೆಲ್ಲ ಪಾಪ, ಬರೀ ಎಷ್ಟು ಕೊಡೋಕ್ಕಾಗುತ್ತೆ ಪರಿಹಾರ? 2 ಲಕ್ಷ 3 ಲಕ್ಷ ಇಲ್ಲಿ ತನಕ ಪರಿಹಾರ ಕೊಡ್ಬೋದು. ಕೋಟಿ ಕೋಟಿ ನಷ್ಟ ಆಗಿದೆಯಲ್ಲ, ಅದ್ಯಾವುದೋ ಬಟ್ಟೆ ಅಂಗಡಿದಂತೂ ಕೋಟ್ಯಾಂತರ ರೂಪಾಯಿ ದುಡ್ಡು ಹೋಗಿದೆಯಂತೆ. ಯಾರು ಜವಾಬ್ದಾರಿ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮುರಳೀಧರ್ ಅವರಿಂದ ಪಡ್ಕೊಳ್ಳೋಣ. ಮುರಳಿ, ಈಗ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾಗಿರುವ ಪ್ರಾಥಮಿಕ ವರದಿಯಲ್ಲಿ ಪ್ರಮುಖಾಂಶಗಳು ಏನು?
ಪ್ರಮುಖವಾಗಿ ಅರವಿಂದ್ ಅವರು ಹೇಳ್ತಾ ಇರೋಂಥದ್ದು ಸ್ಥಳೀಯ ಪೊಲೀಸರ ನಿರ್ಲಕ್ಷ್ಯ. ಯಾಕೆಂದ್ರೆ ಪ್ರತಿ ವರ್ಷವೂ ನಡೀತಿದ್ದಂತೆ ಅದೇ ಅವತ್ತಿನ ಪ್ರೊಸೆಷನ್ ಏನಿತ್ತು ಅಂದ್ರೆ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ನಡೀತಾ ಇದ್ದಂಥ ಪ್ರೊಸೆಷನ್ ಅನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಅದನ್ನ ಯಾವ ರೀತಿಯಲ್ಲಿ ಅಂದ್ರೆ ಈ ಹಿಂದಿನ ವರ್ಷಗಳು ಅದರ ಹಿಂದಿನ ವರ್ಷಗಳ ಯಾವ್ಯಾವ ರೀತಿಯಲ್ಲಿ ನಡೀತಾ ಇತ್ತು ಅದೇ ರೀತಿಯಲ್ಲಿ ಮಾರ್ಗವನ್ನ ಮಾಡಿಕೊಟ್ಟಿದ್ರೆ ಯಾವುದೇ ರೀತಿಯ ತೊಂದರೆಗಳು ಆಗ್ತಾ ಇರಲಿಲ್ಲ. ಜೊತೆಗೆ ಸ್ಥಳೀಯ ಪೊಲೀಸರು ಇದನ್ನ ತುಂಬಾ ಲಘುವಾಗಿ ಪರಿಗಣಿಸಿದ್ರು. ಪರಿಗಣಿಸಿದ ನಂತರ ಯಾವಾಗ ರೂಟ್ ಮ್ಯಾಪ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ರೂಟ್ ಮ್ಯಾಪ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ಒಂದು ಫೈರ್ ಆಗುವಂತ ಏನು ಅಲ್ಲಿಯ ಸ್ಥಳೀಯರು ಎಲ್ಲರೂ ಕೂಡ ಅದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಆಕ್ರೋಶವನ್ನು ವ್ಯಕ್ತಪಡಿಸಿದ ಬಳಿಕ ಅದರ ಬಗ್ಗೆ ಮನವೊಲಿಸಿ ಅದ್ರ ಜೊತೆಗೆ ಏನು ಪ್ರೊಸೆಷನ್ ಹೋಗ್ತಾ ಇತ್ತು, ಆ ಸಂದರ್ಭದಲ್ಲಿ ಹೆಚ್ಚಿನ ಪೊಲೀಸರನ್ನ ಬಂದೋಬಸ್ತನ್ನ ಇಟ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ಬೇಕಾಯ್ತು. ಯಾವಾಗ ಸೂಕ್ಷ್ಮ ಪ್ರದೇಶದಲ್ಲಿ ಒಂದಷ್ಟು ಸಣ್ಣ ಮಾತಿನ ಚಕಮಕಿಗಳಾಯ್ತು, ಆ ಸಂದರ್ಭದಲ್ಲೇ ಮಧ್ಯಪ್ರವೇಶ ಮಾಡಿ ಅದನ್ನ ನಿಯಂತ್ರಣಕ್ಕೆ ತರೋ ಪ್ರಯತ್ನಗಳನ್ನ ಮಾಡ್ಬೇಕಾಯ್ತು. ಎಲ್ಲಾ ಪ್ರಯತ್ನಗಳನ್ನು ಕೂಡ ಕೈ ಚೆಲ್ಲಿದ ಹಿನ್ನೆಲೆಯಲ್ಲಿ ಇಷ್ಟು ದೊಡ್ಡದಾದಂತ ಘಟನೆ ನಡೆದಿರುವಂಥದ್ದು ಅನ್ನೋದ್ರ ಬಗ್ಗೆ ಈಗ ಮಾಹಿತಿಗಳನ್ನ ಇನ್ನು ಪ್ರಾಥಮಿಕ ವರದಿಯಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಅರವಿಂದ್, ಏನಂದ್ರೆ ಪ್ರಮುಖವಾಗಿ ಬೇರೆ ಬೇರೆ ಘಟನೆಗಳನ್ನ ನಾವು ನೋಡಿದ್ವಿ. ಹುಬ್ಳಿ ಇರ್ಬೋದು, ಜೊತೆಗೆ ಬೆಂಗಳೂರಿನಲ್ಲೇ ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣ ಇರ್ಬೋದು. ಇಲ್ಲೆಲ್ಲ ಕೂಡ ಹೊರಗಿನವರು ಮತ್ತು ಏರಿಯಾದಿಂದ ಬಿಟ್ಟು ಹೊರಗಿಂದ ಬಂದಂಥವರು ಆ ಕೃತ್ಯವನ್ನ ಮಾಡಿದಂಥದ್ದು, ಜೊತೆಗೆ ಬಂಧನಕ್ಕೆ ಒಳಗಾದಂಥವರು ಕೂಡ ಇದ್ರು.
ಓಕೆ,
ಆದ್ರೆ Nagamangala ದ ಪ್ರಕರಣದಲ್ಲಿ ಪ್ರಾಥಮಿಕ ವರದಿಯಲ್ಲಿದೆ, ಆದ್ರೆ ಎರಡು ಆರೋಪಿಗಳು ಹೊರಗಡೆಯಿಂದ ಬಂದಿದ್ದಾರೆ. ಆದ್ರೆ ಆ ಮಾಹಿತಿಯನ್ನ ಪ್ರಾಥಮಿಕ ವರದಿಯಲ್ಲಿ ಉಲ್ಲೇಖವನ್ನ ಮಾಡಿಲ್ಲ. ಎಲ್ಲರೂ ಕೂಡ ಸ್ಥಳೀಯರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಉಲ್ಲೇಖ ಮಾಡಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆಯನ್ನ ಮಾಡಿರುವಂತದ್ದು ಅರವಿಂದ್.
ರೈಟ್. ಹಾಗೆ ಸಂಪರ್ಕದಲ್ಲಿ ಮುರಳಿ, ನಿಮ್ಮ ಜೊತೆ ಮತ್ತೆ ಮಾತನಾಡ್ತೀನಿ. ಒಟ್ಟಾರೆ ಒಂದೊಂದೇ ಒಂದೊಂದೇ ವಿಚಾರಗಳು ಈಗ ಹೊರಗೆ ಬರ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸರ್ಕಾರಕ್ಕೆ ಇದು ಕಂಪ್ಲೀಟ್ ರಿಪೋರ್ಟ್ ಅಲ್ಲ, ಪ್ರಾಥಮಿಕ ಮಾಹಿತಿಯನ್ನು ಕೊಟ್ಟಿದ್ದಾರೆ.